ಆತ್ಮೀಯ ವೀಕ್ಷಕರೇ, ತಮಗೆಲ್ಲ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಸಕಲ ಸನ್ಮಂಗಳವನ್ನುಂಟು ಮಾಡಲಿ ಅಂತ ಮುಕ್ಕೋಟಿ ದೇವರಲ್ಲಿ ಪ್ರಾರ್ಥಿಸ್ತೀನಿ. ನಿಮ್ಮ ಇಷ್ಟ ದೇವರು, ನಿಮ್ಮ ಮನೆ ದೇವರು ನಿಮ್ಮ ಕುಟುಂಬಕ್ಕೆ ಸದಾ ಒಳಿತನ್ನೇ ಮಾಡಲಿ ಅಂತ ಪ್ರಾರ್ಥಿಸ್ತಾ ಯುಗಾದಿ ಫಲಾಫಲಗಳನ್ನು ತಿಳಿಸ್ಕೊಡ್ತೀನಿ. ನಮಗೆಲ್ಲ ಯುಗಾದಿ ಹೊಸ ವರ್ಷ. ಈ ಸಂವತ್ಸರ ಯಾವ ರಾಶಿಯವರ ಪಾಲಿಗೆ ಯಾವ ಫಲವನ್ನ ನೀಡುತ್ತೆ ಅನ್ನೋದನ್ನ ನೋಡೋಣ. ತುಲಾ ತುಲಾ ರಾಶಿಯವರಿಗೆ ಆರ್ಥಿಕ ಸಂಕಷ್ಟದಿಂದ ಮುಕ್ತಿಯಾಗೋ ಭಾಗ್ಯ ಇದೆ. ಆಪ್ತರೇ ದ್ರೋಹ ಬಗಿತಾರೆ. ಹೀಗಾಗಿ ವ್ಯವಹಾರದಲ್ಲಿ ಜಾಗೃತರಾಗಿರಬೇಕು. ನಿರೀಕ್ಷೆ ಜಾಸ್ತಿ, ಆದರೆ ಅದಕ್ಕೆ ತಕ್ಕಂತೆ ಪರಿಶ್ರಮವನ್ನು ಹಾಕಲ್ಲ. ಯಾವುದೇ ಕೆಲಸಕ್ಕೂ ನಿರ್ದಿಷ್ಟವಾಗಿ ಪ್ಲಾನ್ ಮಾಡಿಕೊಂಡು ಮಾಡಿ. ಕಾರ್ಯಕ್ಷೇತ್ರದಲ್ಲಿ ಗುರುತಿಸ್ಕೊಳ್ಳೋದು, ಮಕ್ಕಳಿಂದ ಹೆಸರು, ಕಳ್ಳತನದ ಭಯ, ಸಿನಿಮಾ ಕಲಾವಿದರಿಗೆ ಲಾಭದಾಯಕ ಮೊದಲಾದ ಶುಭ ಅಶುಭ ಫಲಗಳು ಗೋಚರಿಸ್ತಿವೆ. ಪ್ರತಿ ಶುಕ್ರವಾರ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಕೊಂಡು ಬನ್ನಿ.